ವಿರೋಧ ಪಕ್ಷದವ್ರು ಮಾಡಲಿ, ನಮ್ದು ಇವರದೇ ಪ್ರಧಾನಮಂತ್ರಿ, ಇವರೇ ಅಭ್ಯರ್ಥಿ ನಮ್ಮದು ಹೇಳಿ ಹೇಳಿ ಓಟ್ ಓಟ್ ತಗೊಂಡು ಹೋಗಲಿ. ಬೇರೆ ಬೇರೆ ಯೋಚನೆಗಳನ್ನ ಮಾಡುವಂತಹ ಕಾರ್ಯಕರ್ತರು ಇರ್ತಾರೆ. ಎಲ್ಲರ ಯೋಚನೆಗಳು ಒಂದೇ ಥರ ಆಗಿರುವುದಿಲ್ಲ. ಒಂದು ಸುಳ್ಳನ್ನು ನೂರು ಬಾರಿ ಹೇಳಿದರೆ ಸತ್ಯ ಆಗ್ತದೆ ಅಂತ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಒಬ್ಬ ಸಾಮಾನ್ಯ ಮನೆಯಿಂದ ಬಂದಿರುವಂಥ ಒಬ್ಬ ಕಾರ್ಯಕರ್ತನಿಗೆ ಪಕ್ಷ ಅವಕಾಶ ಕೊಟ್ಟು ಬೆಳೆಸುವಂಥದ್ದು ಬಹುಶಃ ಬಿ ಜೆ ಪಿಯಲ್ಲಿ ಮಾತ್ರ.
ನಿಷ್ಠಾವಂತ ಕಾರ್ಯಕರ್ತರು ಇದೀಗ ಬಿಜೆಪಿಗೆ ತಿರುಗು ಬಿದ್ದಿದ್ದಾರೆ. ಆ ವಿರೋಧಿಗಳು ನಿರಂತರವಾಗಿ ಬಿಜೆಪಿ ಆಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು ಅಥವಾ ಯೋಜನೆಗಳಾಗಿರ್ಬೋದು ಇದರ ಬಗ್ಗೆ ಟೀಕೆಗಳನ್ನು ಮಾಡ್ತಾನೆ ಬರ್ತಿದ್ದಾರೆ. ಅದಕ್ಕೆ ಬಿಜೆಪಿ ತಕ್ಕ ಉತ್ತರ ಕೊಡ್ತಿಲ್ಲ ಅನ್ನುವಂತಹ ಮಾತುಗಳು ಕೂಡ ಇದೆ. ಹಿರಿಯ ಕಾರ್ಯಕರ್ತರಿಗೆ ಈಗ ಬಿಜೆಪಿಯಲ್ಲಿ ಬೆಲೆ ಕೊಡ್ತಿಲ್ಲ ಅನ್ನುವಂತಹ ಮನೋಭಾವ ಕೂಡ ಇದೆ ಅನ್ನುವಂತಹ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ.
ನಾಳೆ ನಾವೆಷ್ಟು ಕೆಲಸ ಮಾಡಿ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ನಂತರ ನಮ್ಮನ್ನು ಕೂಡ ಆ ಥರ ಮಾಡಿ ನಮಗೂ ಆ ಭಾವನೆಗಳು ಬರ್ತದೆ. ನರೇಂದ್ರ ಮೋದಿ ಅಂತ ಹೇಳುವಂಥದ್ದು ಅದೊಂದು ಶಕ್ತಿ, ಅದೊಂದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಹಾಗೆ ನರೇಂದ್ರ ಮೋದಿ ಕೇಂದ್ರದಿಂದ ಬಂದಂತಹ ಸವಲತ್ತುಗಳು ಒಂದು ರೂಪಾಯಿ ಘೋಷಣೆ ಆಗಿದ್ರೆ ಒಂದು ರೂಪಾಯಿ ಕೂಡ ಕಟ್ಟಕಡೆ ವ್ಯಕ್ತಿಯ ಮನೆಗೆ ಬರ್ತದೆ. ಎರಡು ಚುನಾವಣೆಯಲ್ಲಿ ಕೂಡ ನೋಡಿದ್ದೇವೆ. ಒಂದು ಚುನಾವಣೆಯಲ್ಲಿ ದೊಡ್ಡ ಇದಾಯಿತು, ಚಾಯ್ವಾಲ ಅಂತ, ಚಾಯ್ವಾಲ ಪ್ರಧಾನಮಂತ್ರಿ ಆದರು. ಇನ್ನೊಂದು ಚುನಾವಣೆಯಲ್ಲಿ ಚೌಕಿದಾರ ಅಂತ ಹೇಳಿದ್ರು, ಅದು ಚೌಕಿದಾರ ಪ್ರಧಾನಮಂತ್ರಿ ಆದರು. ಒಬ್ಬ ನರೇಂದ್ರ ಮೋದಿ ಸಾಮಾನ್ಯ ವ್ಯಕ್ತಿ ಒಬ್ಬ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಬಿ ಜೆ ಪಿಯಲ್ಲಿ ಮಾತ್ರ ಸಾಧ್ಯ. ನಮ್ಮೆಲ್ಲ ಸಭೆಗಳಲ್ಲೂ ಕೂಡ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ನಮ್ಮ ಬಿ ಜೆ ಪಿಯ ಕಮಲದ ಚಿಹ್ನೆ. ಅದಕ್ಕೆ ನಮಗೆ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರುವಂಥವರು ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಗಳು.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇತ್ತೀಚೆಗೆ ಬಿಜೆಪಿ ಕ್ಷೇತ್ರಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ನವೀನ್ ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಿಟ್ಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ, ರೋಟ್ರಾಕ್ನ ಅಧ್ಯಕ್ಷರಾಗಿ ವಿವಿಧ ಸಮಾಜಮುಖಿ ಕಾರ್ಯಗಳನ್ನು ಸಮರ್ಥವಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ಬೂತ್ ಸಮಿತಿಯಿಂದ ಹಂತ ಹಂತವಾಗಿ ಪಕ್ಷದ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ಬಂದಿದ್ದು, ಇದೀಗ ಬಿಜೆಪಿ ಕ್ಷೇತ್ರಾಧ್ಯಕ್ಷರ ಸ್ಥಾನಕ್ಕೆ ಏರಿದ್ದಾರೆ. ಬನ್ನಿ ವೀಕ್ಷಕರೇ, ಇವರೊಂದಿಗೆ ಕಾರ್ಕಳದಲ್ಲಿನ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚಿಸೋಣ. ನಮಸ್ತೆ ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
Sir, first of all congratulations, B J P ಕ್ಷೇತ್ರಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಇದೀಗ ಅಧಿಕಾರವನ್ನು ನಿಭ ಏನು ವಹಿಸಿಕೊಂಡು ಕರ್ತವ್ಯವನ್ನು ಕೂಡ ಮಾಡ್ತಾ ಇದ್ದೀರಿ. ಸರ್, ನಿಮ್ಮ ಈ ಒಂದು ಕ್ಷೇತ್ರಾಧ್ಯಕ್ಷ ಸ್ಥಾನದಲ್ಲಿ ಆ ಪಕ್ಷವನ್ನು ಸಂಘಟನಾತ್ಮಕವಾಗಿ ಕಟ್ಟಿ ಆ ಯಾವ ರೀತಿ ಮುನ್ನಡೆಸುವಂತ ಕಾರ್ಯತಂತ್ರವನ್ನು ರೂಪಿಸಿದ್ದೀರಿ ಸರ್?
ಕಾರ್ಕಳದಲ್ಲಿ ಬಿ ಜೆ ಪಿಯಲ್ಲಿ ನನಗೆ ಕ್ಷೇತ್ರಾಧ್ಯಕ್ಷರಾಗಿ ಜವಾಬ್ದಾರಿಯನ್ನು ನೀಡಿದ್ದಾರೆ. ಮೊದಲನೇದಾಗಿ ಈ ಒಂದು ಜವಾಬ್ದಾರಿ ನೀಡಿದಂಥ ನಮ್ಮೆಲ್ಲ ಹಿರಿಯರಿಗೆ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಹಿರಿಯರ ಎಲ್ಲರ ಮಾರ್ಗದರ್ಶನ ತೆಗೆದುಕೊಂಡು ಕಿರಿಯರ ಎಲ್ಲರ ಸಹಕಾರದೊಂದಿಗೆ ಕಾರ್ಕಳದಾದ್ಯಂತ ಎಲ್ಲ ಗ್ರಾಮಗಳಲ್ಲಿ ಕೂಡ ಹೋರಾಟವನ್ನು ಮಾಡಿ ಪಕ್ಷವನ್ನು ಮತ್ತೆ ಒಳ್ಳೆ ರೀತಿಯಲ್ಲಿ ಕಟ್ಕೊಂಡು ಸಂಘಟಿಸಬೇಕು ಅಂತ ಯೋಚನೆಯನ್ನು ಮಾಡಿದ್ದೇನೆ. ಅದು ಮುಂದಿನ ದಿನಗಳಲ್ಲಿ ಮಾಡ್ತೇನೆ.
ಓಕೆ, ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಒಂದು ಅಭಿಪ್ರಾಯದೊಂದಿಗೆ ಪಕ್ಷವನ್ನು ಕಟ್ಟುವಂತ ಭರವಸೆಯನ್ನು ನೀವಿಟ್ಟಿದ್ದೀರಿ. ಆ ಸರ್, ಒಂದು ಕಿರಿ ವಯಸ್ಸಿನಲ್ಲಿ ದೊಡ್ಡ ಹುದ್ದೆ, ಆ ನಿಮ್ಗೆ ಹೇಗೆ ಅನಿಸ್ತದೆ ಸರ್?
ಬಹುಶಃ ಕಾರ್ಕಳದಲ್ಲಿ ಈ ಒಂದು ಸ್ಥಾನಕ್ಕೆ, ಕ್ಷೇತ್ರಾಧ್ಯಕ್ಷ ಸ್ಥಾನಕ್ಕೆ ಸಮರ್ಥರು ಬಹಳಷ್ಟು ಮಂದಿ ಇದ್ದಾರೆ. ಆದರೆ ನನಗೆ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದರೆ, ನಾನು ಬಹುಶಃ ನಿರಂತರವಾಗಿ ಪಕ್ಷಕ್ಕೆ ಸಮಯವನ್ನು ಕೊಟ್ಟ ಕಾರಣಕ್ಕಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಒಳ್ಳೆ ರೀತಿಯಲ್ಲಿ ಪಕ್ಷವನ್ನು ಮುನ್ನಡೆಸಬೇಕು. ಇರುವ ಈಗಿರುವಂಥ ಭಿನ್ನಾಭಿಪ್ರಾಯಗಳು, ಕಾರ್ಯಕರ್ತರ ನಡುವಿರುವಂಥ ಭಿನ್ನಾಭಿಪ್ರಾಯಗಳು, ಅಲ್ಲಲ್ಲಿ ಪಕ್ಷ ಬೆಳೆದ ಹಾಗೆ ಗ್ರಾಮ ಗ್ರಾಮಗಳಲ್ಲಿ ನಾಯಕರುಗಳು ಬೆಳೀತಾರೆ, ನಾಯಕರುಗಳ ಸಂಖ್ಯೆ ಹೆಚ್ಚಾಗ್ತದೆ, ಅವಕಾಶಗಳು ಸಿಗುವಂಥದ್ದು ಕೆಲವರಿಗೆ ಮಾತ್ರ. ಆಗ ಸ್ಥಳೀಯ ಮಟ್ಟದಲ್ಲಿ ಭಿನ್ನಾಭಿಪ್ರಾಯ ಬರುವಂಥದ್ದು ಸಹಜ. ಇದೆಲ್ಲವನ್ನು ಸರಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗುವಂಥ, ಎಲ್ಲರ ಸಹಕಾರದೊಂದಿಗೆ ಒಳ್ಳೆ ರೀತಿ ಒಳ್ಳೆ ರೀತಿಯ ಕೆಲಸವನ್ನು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇನೆ.
ಓಕೆ, ನೀವೇ ಮಾತುಗಳಲ್ಲಿ ಹೇಳಿದ್ರಿ ಸಮರ್ಥರು ತುಂಬಾ ಮಂದಿ ಇದ್ರು ಅಂತ. ಸಮರ್ಥರ ನಡುವೆ ನಿಮ್ಗೆ ಈ ಒಂದು ಅವಕಾಶ ಒಲಿದು ಬಂದಿದೆ. ನಿಮ್ಗೆ ಈ ಭರವಸೆ ಇತ್ತ ಅಥವಾ ನಿಮ್ಗೆ ಈ ಹೋಪ್ಸ್ ಇತ್ತ, ನಂಗೆ ಈ ಒಂದು ಅವಕಾಶ ಈ ಈ ಬಾರಿ ಸಿಗ್ಬೋದು ಕ್ಷೇತ್ರಾಧ್ಯಕ್ಷರಾಗಿ ಅಂತ?
ಬಹುಶಃ ಹೋಪ್ಸ್ ಅನ್ನೋದಕ್ಕಿಂತನೂ ಸಿಕ್ಕಿದರೆ ಒಳ್ಳೆ ರೀತಿ ಕೆಲಸ ಮಾಡಿ ಮಾಡಿ ಮಾಡಬೇಕು ಅಂತ ಹೇಳುವ ಮನಸ್ಸಿತ್ತು ನನಗೆ. ಹಾಗೇ ಸಿಕ್ಕಿದೆ, ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಹಿರಿಯರೆಲ್ಲರೂ ಸೇರಿ. ಬಹುಶಃ ಇದು ಬಿ ಜೆ ಪಿಯಲ್ಲಿ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದರೆ ಪಕ್ಷದ ಕಾರ್ಯಕರ್ತ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಒಬ್ಬ ಸಾಮಾನ್ಯ ಮನೆಯಿಂದ ಬಂದಿರುವಂಥ ಒಬ್ಬ ಕಾರ್ಯಕರ್ತನಿಗೆ ಪಕ್ಷ ಅವಕಾಶ ಕೊಟ್ಟು ಬೆಳೆಸುವಂಥದ್ದು ಬಹುಶಃ ಬಿ ಜೆ ಪಿಯಲ್ಲಿ ಮಾತ್ರ. ಬೇರೆಲ್ಲ ಪಕ್ಷಗಳಿಗೆ ನೋಡಲಿಕ್ಕೆ ಹೋದರೆ ಅವರಿಗೆ ಒಂದೇ ಗಾಡ್ ಫಾದರ್ ಇರ್ತಾರೆ, ಅಥವಾ ರಾಜಕೀಯ ಹಿನ್ನೆಲೆ ಇರ್ತದೆ, ಅಥವಾ ಏನೋ ಫೈನಾನ್ಷಿಯಲಿ ಏನಾದರೂ ಅವರು ಗಟ್ಟಿಯಾಗಿರ್ತಾರೆ, ಅಂಥವರಿಗೆ ಮಾತ್ರ ಅವಕಾಶಗಳು ಸಿಗ್ತದೆ. ಆದರೆ ನಮ್ಮಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕೂಡ ಒಂದು ಎತ್ತರದ ಸ್ಥಾನಕ್ಕೆ ಬೆಳೆಯುವಂಥದ್ರಲ್ಲಿ ಬಿ ಜೆ ಪಿಯಲ್ಲಿ ಪ್ರಮುಖ ಆದ್ಯತೆಯನ್ನು ಕೊಡ್ತಾರೆ ಅಂತೇಳಿ ನನ್ನ ಅನಿಸಿಕೆ.
ಓಕೆ ಸರ್, ಈಗ ಬಿಜೆಪಿಯ ಭದ್ರಕೋಟೆ ಅಂತಿದ್ದ ಕಾರ್ಕಳದಲ್ಲಿ ಕಳೆದ ವಿಧಾನಸಭಾ ಚುನಾವಣೆ ಸ್ವಲ್ಪ ಟಫ್ ಆಗಿ ಪರಿಣಮಿಸಿತು. ಬಿಜೆಪಿಯ ಬಲ ಕುಸಿಯುತ್ತಿದೆ ಅನ್ನುವಂತಹ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿದೆ. ಆ ಈ ಬಗ್ಗೆ ಏನ್ ಹೇಳ್ತೀರಿ ಸರ್?
ಕಳೆದ ವಿಧಾನಸಭಾ ಚುನಾವಣೆಗೆ ಹೋಲಿಕೆಯನ್ನು ಮಾಡಿದರೆ ನಮ್ಮಲ್ಲಿ ತುಂಬ ವಿಶ್ವಾಸ ಇತ್ತು, ಇಷ್ಟು ಹಿನ್ನಡೆ ಆಗ್ತದೆ ಅಂತ ಹೇಳುವಂಥ ಇದು ನಮ್ಮಲ್ಲೂ ಕೂಡ ಇರಲಿಲ್ಲ. ಆದರೆ ಕಾಂಗ್ರೆಸ್ ಅವರು ನಮ್ಮ ಕಾರ್ಯಕರ್ತರೆಲ್ಲ ಒಳಗೆ ಭಿನ್ನಾಭಿಪ್ರಾಯಗಳನ್ನ ಮೂಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದರು. ಅದು ಕಾಂಗ್ರೆಸ್ ಎ ಟೀಮ್ ಮತ್ತು ಕಾಂಗ್ರೆಸ್ ಬಿ ಟೀಮ್ಗಳ ಮುಖಾಂತರ ನಮ್ಮ ಕಾರ್ಯಕರ್ತರ ನಡುವೆ ಗೊಂದಲಗಳನ್ನು ಮೂಡಿಸಿ, ನಮ್ಮ ಕಾರ್ಯಕರ್ತರುಗಳನ್ನ ಒಡೆದು ನಮ್ಮಲ್ಲಿ ಎರಡು ಭಾಗಗಳನ್ನಾಗಿ ಮಾಡುವಂಥ ಕೆಲಸಕ್ಕೆ ಅವರು ಕೈ ಹಾಕಿದ್ದು ಸ್ವಲ್ಪ ಅವರ ಅವರು ಯಶಸ್ವಿ ಆದರು ಅಂತ ನಾನು ಭಾವಿಸ್ತೇನೆ. ಆ ಕಾರಣಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಅದೆಲ್ಲವನ್ನು ಸರಿ ಮಾಡಿಕೊಂಡು ಪಕ್ಷವನ್ನು ಮತ್ತೆ ಯಾವ ಹಿಂದಿನ ಪಕ್ಷದ ಅಂತರ ಇತ್ತು ಅದೇ ಅಂತರವನ್ನು ಮುಂದೆ ಕಾಪಾಡ್ಕೊಂಡು ಹೋಗುವಂತಹ ಕೆಲಸವನ್ನು ನಾವು ಎಲ್ಲರೂ ಸೇರಿ ಮಾಡ್ತೇವೆ ಖಂಡಿತವಾಗಿ.
ಓಕೆ ಸರ್, ನೀವೇ ಹೇಳಿದ್ರೆ ಆ ಇನ್ನೊಂದು ಪಕ್ಷ ಅಂದ್ರೆ ಕಾಂಗ್ರೆಸ್ನವರು ಆ ನಿಮ್ಮಲ್ಲಿರುವಂತ ಒಗ್ಗಟ್ಟನ್ನು ಕೆಡವಿ ಅವರಲ್ಲಿ ಸೇರಿಸಿಕೊಳ್ಳುವಲ್ಲಿ ಅವರು ಯಶಸ್ವಿಯಾಗಿ ಆದ್ರಂತ. ಹಾಗಾದ್ರೆ ನೀವೆಲ್ಲಿ ಎಡವಿದ್ದು ಸರ್?
ಎಡವಿದ್ದು ಅಂತ ಹೇಳೋದಕ್ಕಿಂತ ನಮ್ಮ ನಮ್ಮಲ್ಲಿ ಸ್ವಲ್ಪ ಅತಿಯಾದ ಆತ್ಮವಿಶ್ವಾಸ ಇತ್ತು. ನಾವು ಅಂತ ಹೇಳಿದರೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ಎಲ್ಲೋ ಸ್ವಲ್ಪ ಸಣ್ಣ ಮಟ್ಟಿನ ಗೊಂದಲ ಆಯಿತು, ಅಥವಾ ನಾವು ತೆಗೆದುಕೊಂಡ ನಿರ್ಧಾರಗಳು ತಪ್ಪಾಯಿತು, ಏನೋ ಆಗಿ ಹೋಗಿದೆ, ಚುನಾವಣೆ ಆಗಿ ಹೋಗಿದೆ. ಆದರೆ ಮುಂದೆ ಇಂತಹ ಯಾವುದೇ ಗೊಂದಲಗಳಾಗದ ಹಾಗೆ, ಇಂತಹ ಸಮಸ್ಯೆಗಳಾಗದ ಹಾಗೆ ಖಂಡಿತವಾಗಿ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಿಕೊಂಡು ಈ ಥರ ತೊಂದರೆ ಸಮಸ್ಯೆ ಆಗದ ಹಾಗೆ ಮುಂದೆ ಪಕ್ಷವನ್ನು ಒಳ್ಳೆ ರೀತಿಯಲ್ಲಿ ಕರ್ಕೊಂಡು ಹೋಗ್ತೇವೆ.
ಓಕೆ, ಇದೇ ಕ್ವಶನ್ಗೆ ರಿಲೇಟೆಡ್, ನಿಷ್ಠಾವಂತ ಕಾರ್ಯಕರ್ತರು ಇದೀಗ ಬಿಜೆಪಿಗೆ ತಿರುಗು ಬಿದ್ದಿದ್ದಾರೆ ಅನ್ನುವಂತ ಮಾತುಗಳು ಇದೆ. ಮತ್ತೆ ಆ ಎಲ್ಲ ಕಾರ್ಯಕರ್ತಗಳ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಅವರಲ್ಲಿರುವಂತಹ ಅಸಮಾಧಾನವನ್ನು ಶಮನಗೊಳಿಸಿ ಹೇಗೆ ನೀವು ಒಟ್ಟುಗೂಡಿಸ್ತೀರಿ ಅವರನ್ನು?
ಎರಡು ಸಾವಿರದ ನಾಲ್ಕರ ನಂತರ ಸನ್ಮಾನ್ಯ ಸುನಿಲ್ ಕುಮಾರ್ ಅವರು ಕಾರ್ಕಳದಲ್ಲಿ ಶಾಸಕರಾಗಿ ಆದ ಮೇಲೆ ಆದಂತಹ ಬದಲಾವಣೆಗಳು, ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಆಯಾಮಗಳಲ್ಲಿ, ಅದು ರಸ್ತೆಯಿಂದ ಹಿಡಿದು ಕುಡಿಯ ನೀರು ಹಿಡಿದು ಚೆಕ್ ಡ್ಯಾಮ್ಗಳಿಂದ ಹಿಡಿದು ಅಥವಾ ಎಲ್ಲ ಪ್ರವಾಸೋದ್ಯಮ ಹಿಡಿದು ಎಲ್ಲ ಆಯಾಮಗಳಲ್ಲೂ ಕೂಡ ಕಾರ್ಕಳ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಅಭಿವೃದ್ಧಿ ಆಗ್ತಾ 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 ಹೋದ ಹಾಗೆ ನಮ್ಮಲ್ಲಿ ಎಲ್ಲೂ ಕೂಡ ಗ್ರಾಮ ಪಂಚಾಯತ್ ಕೂಡ ಕೂಡ ನಮ್ಮ ನಮ್ಮ ಕೈಯಲ್ಲಿ ಇರಲಿಲ್ಲ. ಎರಡು ಸಾವಿರದ ನಾಲ್ಕರ ಹಿಂದೆ ಹೋದರೆ ಬಹುಶಃ ಬೆರಳೆಣಿಕೆಯಷ್ಟು ಗ್ರಾಮ ಪಂಚಾಯತ್ಗಳು ಬಿ ಜೆ ಪಿ ಗೆದ್ದಾಗಿತ್ತು. ಬೆರಳಿಕೆ ಬೆರಳೆಣಿಕೆಯಷ್ಟು ತಾಲೂಕು ಪಂಚಾಯತ್ ಸದಸ್ಯರು ಕೂಡ ಬಿ ಜೆ ಪಿಯರಾಗಿದ್ದರು. ಆಗ ಆ ಹಂತದಲ್ಲಿ ಸುನಿಲ್ ಕುಮಾರ್ ಬಂದ ಮೇಲೆ ಬಹುಶಃ ಸಾಕಷ್ಟು ಬದಲಾವಣೆಗಳು, ಪಕ್ಷ ಅಷ್ಟೇ ಬೆ ಪಕ್ಷ ಎಷ್ಟು ಅಭಿವೃದ್ಧಿ ಆಗಿದೆಯಾ, ಪಕ್ಷ ಕೂಡ ಬೆಳೀತಾ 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 ಹೋಗಿದೆ. ಈಗ ಇವತ್ತಿನ ದಿನಕ್ಕೆ ಹೋಲಿಕೆ ಮಾಡಿದರೆ ತಾಲೂಕು ಪಂಚಾಯತ್ನ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಸೀಟು ಬಿ ಜೆ ಪಿದಿದೆ, ಜಿಲ್ಲಾ ಪಂಚಾಯತಲ್ಲಿ ಐದಕ್ಕೈದು ಬಿ ಜೆ ಪಿ ಸೀಟ್ ಇದೆ, ಗ್ರಾಮ ಪಂಚಾಯತ್ಗಳು ಹೋಲಿಕೆ ಮಾಡಿದರೆ ಮೂವತ್ತ್ನಾಲ್ಕರಲ್ಲಿ ಮೂವತ್ತು ಬಿ ಜೆ ಪಿದಿದೆ. ಇದೆಲ್ಲ ನೋಡಿದರೆ ಪಕ್ಷ ಬೆಳೆದಿದೆ. ಪಕ್ಷ ಬೆಳೀತಾ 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 ನಾಯಕತ್ವ ಕೂಡ ಬೆಳೆದಿದೆ. ನಾನು ಆಗಲೇ ಹೇಳಿದಾಗೆ ನಾಯಕತ್ವ ಕೂಡ ಬೆಳೆದಿದೆ. ಸ್ಥಳೀಯರಲ್ಲಿ ನಮ್ಮಲ್ಲಿ ಅರ್ಹತೆಗಳು ತುಂಬ ಜನರಿಗಿದ್ರೂ ಕೂಡ ಅವಕಾಶಗಳು ಸಿಗುವಂಥದ್ದು ಒಂದು ಇಬ್ಬರಿಗೆ. ಆಗ ಸ್ಥಳೀಯ ಮಟ್ಟದಲ್ಲಿ ವಿರೋಧಗಳು ಕೂಡ ಪ್ರಾರಂಭ ಆಗ್ತದೆ ಅವರವರೊಳಗೆ. ಇಂತಹ ವಿರೋಧಗಳು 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 ಇವತ್ತಿನ ಈ ಸಲ ಚುನಾವಣೆಯಲ್ಲಿ ನಮಗದು ಗೊತ್ತಾಯಿತು. ಇಷ್ಟು ಒಳಗೊಳಗಿನ ವಿರೋಧಗಳಿದ್ದದ್ದು, ಅಸಮಾಧಾನಗಳಿದ್ದದ್ದು, ಅದು ಚುನಾವಣೆಯಲ್ಲಿ ಮತದಾನ ಸಂದರ್ಭದಲ್ಲಿ ಮತವಾಗಿ ಪರಿಣಾಮ ಆಗುವಾಗ ಅದು ಸ್ವಲ್ಪ ಗೊಂದಲ ಆಗಿದೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಾಗಿದೆ. ಆದರೆ ಇದೆಲ್ಲವನ್ನ ಮತ್ತೆ ನಾನು ಆಗಲೇ ಹೇಳಿದ ಹಾಗೆ ಬಿ ಟೀಮ್, ಎ ಟೀಮ್, ನಮ್ಮ ಹಿಂದೂ ಕಾರ್ಯಕರ್ತರ ಮನಸ್ಸನ್ನು ಬೇರೆ ಕಡೆ ಸೆಳೆದು ಅವರಲ್ಲಿ ವಿಭಜನೆಯನ್ನು ಮಾಡಿದ್ದು, ಇದೆಲ್ಲವೂ ಕೂಡ ನಮಗೆ ನಮ್ಮ ನಡುವೆ ಇದ್ದಂತಹ ಸಮಸ್ಯೆಗಳು. ಇದೆಲ್ಲವನ್ನ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲೂ ಸಮಸ್ಯೆ ಆಗದ ಹಾಗೆ ಎಲ್ಲ ಪರಿವಾರ ಸಂಘಟನೆಯನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಖಂಡಿತವಾಗಿಯೂ ಮಾಡ್ತೇವೆ. ನಮ್ಮ ಕಾರ್ಯಕರ್ತರ ಸಮಸ್ಯೆಗಳು, ಗೊಂದಲಗಳು ಏನಿದ್ರೂ ಕೂಡ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಅದನ್ನು ಅದಕ್ಕೆ ಪರಿಹಾರವನ್ನು ಮಾಡ್ತೇವೆ. ಹಿರಿಯರ ಮಾರ್ಗದರ್ಶನದಲ್ಲಿ, ಹಿರಿಯರ ಮಧ್ಯಸ್ಥಿಕೆಯಲ್ಲಿ ಎಲ್ಲವನ್ನ ಸರಿ ಮಾಡ್ಕೊಂಡು ಹೋಗುವಂಥ ವಿಶ್ವಾಸ ನನಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕರ್ತರನ್ನ, ಪರಿವಾರ ಸಂಘಟನೆ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಹೋಗುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೇವೆ.
ಓಕೆ ಸರ್, ಪಕ್ಷವನ್ನು ಒಗ್ಗೂಡಿಸಿಕೊಂಡು ಹೋಗುವಂತ ಕೆಲಸಗಳು ನಡೀತಾ ಇದೆ, ಮುಂದೆಯೂ ನಡೀತಿದೆ ನಡೆಯುತ್ತೆ ಅಂತ ಹೇಳ್ತಿದ್ದೀರಿ. ಎಲ್ಲೋ ಪಕ್ಷವನ್ನು ಒಗ್ಗೂಡಿಸುವಲ್ಲಿ ವಿರೋಧಿಗಳ ಮಾತುಗಳಿಗೆ ತಕ್ಕ ಉತ್ತರ ಕೊಡುವಲ್ಲಿ ಹಿಂದೆ ಸರಿದಿದ್ದೀರಿ ಅನ್ನುವಂತಹ ಭಾವನೆ ಇದೆ. ಅಂದ್ರೆ ಆ ವಿರೋಧಿಗಳು ನಿರಂತರವಾಗಿ ಬಿಜೆಪಿ ಆಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು ಅಥವಾ ಯೋಜನೆಗಳಾಗಿರ್ಬೋದು ಇದರ ಬಗ್ಗೆ ಟೀಕೆಗಳನ್ನು ಮಾಡ್ತಾನೆ ಬರ್ತಿದ್ದಾರೆ. ಅದಕ್ಕೆ ಬಿಜೆಪಿ ತಕ್ಕ ಉತ್ತರ ಕೊಡ್ತಿಲ್ಲ ಅನ್ನುವಂತಹ ಮಾತುಗಳು ಕೂಡ ಇದೆ. ಆ ಬಿಜೆಪಿ ಎಲ್ಲಿಯೋ ಆ, ವಿರೋಧಿಗಳಿಗೆ ಉತ್ತರ ಕೊಡುವಲ್ಲಿ ಹಿಂದೆ ಹೋಗಿದ್ಯಾ?
ಇಲ್ಲ, ಕಳೆದ ಇದು ವಿಧಾನಸಭಾ ಚುನಾವಣೆಯ ನಂತರ ಅಥವಾ ವಿಧಾನಸಭಾ ಚುನಾವಣೆಯ ಮುಂದೆ ಬಹುಶಃ ಅಭಿವೃದ್ಧಿಯನ್ನು ಹೀಯಾಳಿಸುವಂತಹ ಕೆಲಸ ಕಾಂಗ್ರೆಸ್ನಿಂದ, ಕಾರ್ಕಳ ಕಾಂಗ್ರೆಸ್ನಿಂದ ನಿರಂತರವಾಗಿ ಆಗ್ತಾ ಇದೆ. ಅಭಿವೃದ್ಧಿಯನ್ನು ಹೀಯಾಳಿಸ ಹೀಯಾಳನೆ ಮಾಡಿದರೆ ಅದಕ್ಕೆ ಬಹುಶಃ ಸಮಸ್ಯೆ ಆಗುವಂಥದ್ದು ಅದು ನಮ್ಮ ಕಾರ್ಕಳಕ್ಕೇನೆ. ಅದರಲ್ಲಿ ಯಾರಿಗೂ ಬೇರೆ ನೇರವಾಗಿ ಅದರ ಸಮಸ್ಯೆ ಆಗಿರುವಂಥದ್ದು ಕಾರ್ಕಳದ ಜನರಿಗೆ, ಜನಸಾಮಾನ್ಯರಿಗೆ. ಆದ್ದರಿಂದ ಅಭಿವೃದ್ಧಿಯನ್ನು ಹೀಯಾಳನೆ ಮಾಡಿಕೊಂಡೇ ಇವತ್ತು ಅವರು ಅದನ್ನು ಹೇಳಿ ಹೇಳಿ ಒಂದು ಸುಳ್ಳನ್ನು ನೂರು ಬಾರಿ ಹೇಳಿದರೆ ಸತ್ಯ ಆಗ್ತಂತೆ. ಇದೇ ರೀತಿ ಕಾಂಗ್ರೆಸ್ ಕಳೆದ ಚುನಾವಣೆಯಲ್ಲಿ ಮಾಡ್ತಾ ಬಂತು. ನಾವು ಅವರು ಏನು ಬೇಕಾದ್ರೆ ಅಪಪ್ರಚಾರ ಮಾಡಲಿ, ಅದಕ್ಕೆ ಉತ್ತರವನ್ನು ಸರಿಯಾಗಿ ಹೇಳುವಲ್ಲಿ ಬಹುಶಃ ಎಡ ಎಡವಿರ್ಬೋದು. ಅದನ್ನು ನಾವು ನಾವು ಅದನ್ನು ತಿದ್ದಿ ಅದು ಹಾಗಲ್ಲ ಹೀಗೆ ಅಂತ ಹೇಳುವಲ್ಲಿ ಎಡವ ಎಡವಿರ್ಬೋದು. ಆದರೆ ಅವರು ಮಾಡಿದ್ದಷ್ಟೇ, ಯಾವ ಅಭಿವೃದ್ಧಿಯನ್ನು ಹೀಯಾಳನೆ ಮಾಡಿ ಸುಳ್ಳನ್ನು ಸತ್ಯವನ್ನು ಮಾಡಿಸುವಲ್ಲಿ ಸಫಲ ಸ್ವಲ್ಪ ಮಟ್ಟಿಗೆ ಅವರು ಸಫಲರಾಗಿದ್ದಾರೆ. ಆದ್ದರಿಂದ ಅದು ಒಂದು ಸ್ವಲ್ಪ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ಭಾವಿಸ್ತೇನೆ.
ಓಕೆ, ನೀವೇ ಹೇಳಿದ್ರೆ ಎಡವಿದ್ವಿ ಅಂತ, ಅವರ ಏನು ಟೀಕೆಗಳಿಗೆ ಅದು ಹಾಗಲ್ಲ ಹೀಗೆ ಸರಿಯಾದನ್ನು ಹೇಳಲಿಕ್ಕೆ ಎಡವಿದ್ರಿ ಅಂತ.
ಹ್ಞೂ
ಬಹುಶಃ ಈ ಎಡವು ಮುಂದೆ ಸರಿಯಾಗ್ಬೋದಾ?
ಖಂಡಿತವಾಗಿಯೂ ನಾವು ಅದನ್ನು ಸರಿ ಮಾಡ್ಕೋತೇವೆ. ಅಲ್ಲಿ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅದನ್ನು ತಿದ್ದುಕೊಂಡು ಸರಿ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಕಂಡು ಮುಂದೆ ಹೋಗ್ತೇವೆ.
ಓಕೆ, ಕೆಲವು ಹಿರಿಯ ಕಾರ್ಯಕರ್ತರಲ್ಲಿ ತಮ್ಮನ್ನು ಕಡೆಗಣಿಸಿದ್ದಾರೆ, ಹಿರಿಯ ಕಾರ್ಯಕರ್ತರಿಗೆ ಈಗ ಬಿಜೆಪಿಯಲ್ಲಿ ಬೆಲೆ ಕೊಡ್ತಿಲ್ಲ ಅನ್ನುವಂತಹ ಮನೋಭಾವ ಕೂಡ ಇದೆ ಅನ್ನುವಂತಹ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಾ ಸರ್?
ಅದು ಸಹಜ. ತುಂಬ ವರ್ಷಗಳಿಂದ ಪಕ್ಷದಲ್ಲಿ ಕೆಲಸವನ್ನು ಮಾಡ್ತಾ, ಪಕ್ಷವನ್ನು ಕಟ್ಟಿ ಬೆಳೆಸ್ತಾ, ಇವಾಗ ಅಧಿಕಾರ ಅನುಭವಿಸೋ ಹಂತದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಬಹುಶಃ ಭಾರತೀಯ ಜನತಾ ಪಾರ್ಟಿ ಕಳೆದ ಸಾವಿರದ ಒಂಬೈನೂರ ಎಂಬತ್ತರಿಂದ ನಂತರ ಭಾರತೀಯ ಜನತಾ ಬಿ ಜೆ ಪಿ ಆದ ನಂತರದಿಂದ, ಅದಕ್ಕೆ ಹಿಂದೆನೂ ಕೂಡ ಜನಸಂಘದ ಕಾಲದಿಂದ ಕೂಡ ಕೆಲಸ ಮಾಡುವಂಥ ಸಾಕಷ್ಟು ಜನ ಇದ್ದಾರೆ. ಅವರು ಆ ಹಂತದಲ್ಲಿ ನಾವು ಜಯಗಳಿಸೋದಿಲ್ಲ, ವಿನ್ ಆಗೋದಿಲ್ಲ, ನಮಗೆ ಒಂದಷ್ಟು ಓಟ್ಗಳು ಸಿಗುವಂಥದ್ದು ಮಾತ್ರ. ಆ ಹಿಂದಿನ ಸಾಲಿನ ಓಟು ಇನ್ನಷ್ಟು ಹತ್ತು ಓಟು ಜಾಸ್ತಿ ಆದರೂ ಕೂಡ ಸಂಭ್ರಮಿಸುವಂಥ ಕಾಲಘಟ್ಟ ಇತ್ತು ನಮ್ಮಲ್ಲಿ ಕೂಡ. ಆ ಕಷ್ಟದ ಕಾಲದಲ್ಲಿಯೂ ಕೂಡ ಬೋಳ ಪ್ರಭಾಕರ್ ಕಾಮತ್ರು, ಎಂ ಕೆ ವಿಜಯಕುಮಾರ್ ಅಂತ ಹಿರಿಯರು ಇನ್ನೂ ಸಾಕಷ್ಟು ಜನ ಇದ್ದಾರೆ. ಅವರು ಅವರ ಕೆಲವು ಅವರ ಕತೆಗಳನ್ನ ಕೇಳಿದರೆ ಸೈಕಲ್ನಲ್ಲಿ ಅಥವಾ ಅವಲಕ್ಕಿ ಇದೆಲ್ಲ ತಿಂದು ಅಂತಹ ಕಾಲಘಟ್ಟದಲ್ಲಿ ಕೆಲಸ ಮಾಡಿದಂಥ ಕಾರ್ಯಕರ್ತರು ಇವತ್ತು ಅದು ಅವಕಾಶ, ಅಧಿಕಾರದ ಲಾಭ ಪಡಿತಾ ಇರುವಂತಹ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಆ ಭಾವನೆ ಬಂದಿದೆ. ಆದ್ದರಿಂದ ಅದು ಎಲ್ಲೆಲ್ಲೂ ಆ ಥರದ ಸಮಸ್ಯೆಗಳಿದೆಯಾ, ಅಲ್ಲಿ ಜಾಸ್ತಿ ಗಮನವನ್ನು ಕೊಟ್ಟು ಕೆಲಸವನ್ನು ಮಾಡಬೇಕು. ಸಹಜ, ಅದು ಬರುವಂಥ ಸಹಜ. ನಾಳೆ ನಾವೆಷ್ಟು ಕೆಲಸ ಮಾಡಿ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ನಂತರ ನಮ್ಮನ್ನು ಕೂಡ ಆ ಥರ ಮಾಡಿ ನಮಗೂ ಆ ಭಾವನೆಗಳು ಬರ್ತದೆ.
ಹೌದು.
ಅದನ್ನು ಸರಿ ಮಾಡ್ಕೊಂಡು ಹೋಗುವಂಥ ಕೆಲಸ ನಮಗೆ ನಾವು ಮಾಡ್ತೇವೆ. ಅದೆಲ್ಲೂ ಕೂಡ ತಪ್ಪಾಗದಾಗೆ ನೋಡ್ಕೋತೇವೆ.
ಓಕೆ ಸರ್, ಹಿಂದೂ ಸಂಘಟನೆಗಳು ಮತ್ತು ಬಿಜೆಪಿಯ ನಡುವಿನ ಸಂಬಂಧ ಹಿತವಾಗಿಲ್ಲ. ಕಳೆದ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇದು ಬಹಿರಂಗವಾಗಿತ್ತು. ಬಿಜೆಪಿ ಮತ್ತೆ ಹಿಂದೂ ಸಂಘಟನೆಗಳ ನಡುವಿನ ವೈಮನಸ್ಸು ಮೂಡಲು ಕಾರಣವೇನು?
ವೈಯಕ್ತಿಕ ತೇಜೋವಧೆ ಯಾವತ್ತೂ ಒಳ್ಳೆಯದಲ್ಲ. ನಾವು ಚುನಾವಣೆ ಬಂದಾಗ ನಾವು ಸಿದ್ಧಾಂತಕ್ಕೆ ಯಾವತ್ತೂ ರಾಜಿ ಮಾಡ್ಕೊಳ್ಳೋದಿಲ್ಲ. ಹಾಗಂತ ವೈಯಕ್ತಿಕ ಚ ತೇಜೋವಧೆ ಯಾರನ್ನೂ ಮಾಡಬಾರ್ದು. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಬಿ ಟೀಮ್ ವೈಯಕ್ತಿಕ ತೇಜೋವಧೆ ಮಾಡಲಿಕ್ಕೋಸ್ಕರ ಹಿಂದೂ ನಾಯಕರನ್ನೊಬ್ಬರನ್ನು ಕರೆಸಿಕೊಂಡು ಆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನು ಅವರ ಬದಿಗೆ ಬರುವಂಥ ಹಾಗೆ ಮಾಡಿ ವೈಯಕ್ತಿಕ ತೇಜೋವಧೆಯನ್ನು ಮಾಡಿ ಅದನ್ನು ಸಫಲರಾಗಿದ್ದಾರೆ. ನಾನು ಆಗಲೇ ಹೇಳಿದೆ, ಅದನ್ನು ಸ್ವಲ್ಪ ಸಫಲರಾಗಿದ್ದಾರೆ. ಅದು ಮನವರಿಕೆ ಆಗಿದೆ, ನಮ್ಮ ಕಾರ್ಯಕರ್ತರಿಗೂ ಕೂಡ ಮನವರಿಕೆ ಆಗಿದೆ, ಅದು ಜನರು ಕೂಡ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ ವಿಧಾನಸಭಾ ಚುನಾವಣೆಯಲ್ಲಿ. ಆದ್ದರಿಂದ ಅದೆಲ್ಲ ಎಲ್ಲೆಲ್ಲಿ ಸಮಸ್ಯೆಗಳಿದೆಯಾ, ಆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಸಹಜ. ಒಂದು ರಾಜಕೀಯ ಪಕ್ಷ ಅಂತ ಹೇಳಿದರೆ ಬೇರೆ ಬೇರೆ ಯೋಚನೆಗಳನ್ನ ಮಾಡುವಂತಹ ಕಾರ್ಯಕರ್ತರಿರ್ತಾರೆ. ಎಲ್ಲರ ಯೋಚನೆಗಳು ಒಂದೇ ಥರ ಆಗಿರುವುದಿಲ್ಲ. ಭಿನ್ನಾಭಿಪ್ರಾಯಗಳು ಭಿನ್ನ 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 ಎಲ್ಲರ ಅಭಿಪ್ರಾಯಗಳು ಕೂಡ ಭಿನ್ನ ಭಿನ್ನ ಆಗಿರ್ತದೆ. ಅಂದರೆ ಎಲ್ಲ ಅಭಿಪ್ರಾಯಗಳನ್ನ ಒಗ್ಗೂಡಿಸಿ ತೆಗೆದುಕೊಳ್ಳುವಂತಹ ಕೆಲಸವೂ ಕೂಡ ಆಗಬೇಕು. ಬಹುಶಃ ನಮ್ಮ ಸಂಪರ್ಕದ ಕೊರತೆ ಕೂಡ ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ಸಚಿವರಾಗಿದ್ದರು, ಆ ಚುನಾವಣೆ ಸಂದರ್ಭ ಸಚಿವರಾಗಿದ್ದರು. ಆಗ ಎಲ್ಲ ಕಾರ್ಯಕರ್ತರಿಗೆ ಸಂಪರ್ಕದ ಮಾಡುವಂಥ ಸಮಯ ಕೂಡ ಅವರಿಗೆ ಸಿಗ ಸಿಗದೇ ಇರ್ಬೋದು ಸರಿ ಮಾಡಲಿಕ್ಕೆ. ಅಂದರೆ ಸ್ವಲ್ಪ ಅದು ಆ ಚುನಾವಣೆ ಹತ್ರ ಹತ್ರ ಬರುವವರೆಗೆ ಕೂಡ ಆ ಕೆಲವೊಂದು ಗ್ಯಾಪ್ಗಳು ಹಾಗೆ ಉಳಿದು ಆ ಸಮಸ್ಯೆ ಆಗಿದೆ. ಆದರೆ ಅದ ನಂತರ ಚುನಾವಣೆ ನಂತರ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ, ಸರಿಯಾಗಿದ್ದೇವೆ. ಇನ್ನು ಮುಂದೆ ಅದೇ ರೀತಿಯಲ್ಲಿ ಪಕ್ಷವನ್ನು ಚೆನ್ನಾಗಿ, ಇಡೀ ಪರಿವಾರ ಸಂಘಟನೆಯನ್ನು ಚೆನ್ನಾಗಿ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.
ಓಕೆ ಸರ್, ಕಳೆದ ವಿಧಾನಸಭಾ ಚುನಾವಣೆಯ ರೀತಿಯೇ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಕಳದಲ್ಲಿ ಅದೇ ರೀತಿ ಮತದಾನವಾದ್ರೆ ಆ ಒಂದು ಪಕ್ಷಕ್ಕೆ ದೊಡ್ಡ ಪರಿಣಾಮ ಬೀರ್ಲಿಕ್ಕಿದೆ.
ಹ್ಞೂ ಹ್ಞೂ
ಆ ವಿಧಾನಸಭೆ ಸಂದರ್ ಸಂದರ್ಭದಲ್ಲಿ ಏನು ನಲವತ್ತು ಸಾವಿರ ಮತದಾರರನ್ನು ಕೂಡ ನೀವು ಕಳ್ಕೊಂಡಿದ್ದೀರಿ. ಮತ್ತೆ ಅವರನ್ನು ಪಕ್ಷದತ್ತ ಕರೆತರಲು ಯಾವ ರೀತಿಯ ಒಂದು ಕಾರ್ಯತಂತ್ರ ರೂಪಿಸಿದ್ದೀರಿ?
ಇತಿಹಾಸಗಳನ್ನು ಮೆಲುಕು ಹಾಕಿದರೆ ಬಹುಶಃ ಲೋಕಸಭಾ ಚುನಾವಣೆಗೆ ಮತ್ತು ವಿಧಾನಸಭಾ ಚುನಾವಣೆಗೆ ನಡೆಯುವಂಥ ಮತದಾನದಲ್ಲಿ ಅಜಗಜಾಂತರ ವ್ಯತ್ಯಾಸಗಳಿದೆ. ಆದ್ದರಿಂದ ಲೋಕಸಭಾ ಚುನಾವಣೆ ಈ ಈ ಸರಿ ಲೋಕಸಭಾ ಚುನಾವಣೆ ನರೇಂದ್ರ ಮೋದಿಯವರ ಮೂರನೇ ಬಾರಿ ಸರ್ಕಾರ ಮಾಡುವಂಥ ಚುನಾವಣೆ ಇದು. ನಾವು ಅತ್ಯಂತ ಆತ್ಮವಿಶ್ವಾಸದಿಂದ ವಿಶ್ವಾಸದಿಂದಿದ್ದೇವೆ. ಕಳೆದ ಹತ್ತು ವರ್ಷಗಳ ಸಾಧನೆ, ಎರಡು ಸಾವಿರದ ಹದಿನಾಲ್ಕರ ಮೊದಲಿನ ಭಾರತ, ಎರಡು ಸಾವಿರದ ಹದಿನಾಲ್ಕರ ನಂತರದ ಭಾರತ ಏನೆಲ್ಲ ಬದಲಾವಣೆ ಆಗಿದೆ ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಕೂಡ ಗೊತ್ತು. ನರೇಂದ್ರ ಮೋದಿ ಅಂತ ಹೇಳುವಂಥದ್ದು ಅದೊಂದು ಶಕ್ತಿ, ಅದೊಂದು ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಆ ಶಕ್ತಿ ನಮಗೆ ಒಳ್ಳೆ ರೀತಿಯ ಕೆಲಸ ಹೆಸರನ್ನು ಕೂಡ ಕೊಟ್ಟಿದೆ, ದೇಶಕ್ಕೆ ದೇಶವನ್ನು ಕೂಡ ಬಲಿಷ್ಠ ದೇಶವನ್ನಾಗಿ ಮಾಡಿದೆ. ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿ ಕೂಡ ಹಾಗೆ ನರೇಂದ್ರ ಮೋದಿ ಕೇಂದ್ರದಿಂದ ಬಂದಂತಹ ಸವಲತ್ತುಗಳು ಕಟ್ಟ ಕಡೆಯ ವ್ಯಕ್ತಿ ಕೂಡ ಅಲ್ಲಿ ಒಂದು ರೂಪಾಯಿ ಘೋಷಣೆ ಆಗಿದರೆ ಒಂದು ರೂಪಾಯಿ ಕೂಡ ಕಟ್ಟ ಕಡೆಯ ವ್ಯಕ್ತಿಯ ಮನೆಗೆ ಬರ್ತದೆ. ಈ ಮೊದಲು ಕಾಂಗ್ರೆಸ್ನ ಪ್ರಧಾನಮಂತ್ರಿಯವರು ಹೇಳಿದರು, ರಾಜೀವ್ ಗಾಂಧಿಯವರು ಹೇಳಿದರು, ಅಲ್ಲಿ ಒಂದು ರೂಪಾಯಿ ಘೋಷಣೆ ಆಗಿದರೆ ಸಮ ಕ ಯಾರು ಫಲಾನುಭವಿ ಇದ್ದಾನ ಅವನ ಮನೆಗೆ ಹೋಗುವಾಗ ಅದು ಹದಿನೈದು ರೂಪಾಯಿ ಮಾತ್ರ ಮುಟ್ತದೆ, ಉಳಿದದಲ್ಲಿ ಮಧ್ಯದಲ್ಲಿ ಹೋಗ್ತದೆ ಅಂತ. ಆದರೆ ಇದನ್ನು ನೇರವಾಗಿ ಡಿಜಿಟಲ್ ಮುಖಾಂತರ ಮನೆಗೆ ತಲುಪಿಸುವಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಇಂತಹ ನೂರಾರು ಯೋಜನೆಗಳನ್ನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಗುರುತಿಸುವಂತಹ, ಅವನಿಗೆ ಅವನ ಸಮಸ್ಯೆಗಳನ್ನ ಆಲಿಸುವಂತಹ, ಅವನಿಗೆ ಬೇಕಾದಂಥ ಪರಿಹಾರವನ್ನು ಕೊಡಿಸುವಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಈ ಚುನಾವಣೆ ಯಾವುದೇ ಕಾರಣಕ್ಕೂ ನೀವು ಲೋಕಸಭೆ ಮತ್ತು ವಿಧಾನಸಭೆಗೆ ಹೋಲಿಕೆಯನ್ನು ಮಾಡೋದೇ ಬೇಡ. ನಾವು ಈ ಹಿಂದೆ ಎಷ್ಟು ಲೋಕಸಭೆಯಲ್ಲಿ ಮತಗಳ ಅಂತರದಿಂದ ಗೆದ್ದಿದ್ವಾ, ಅದಕ್ಕಿಂತಲೂ ಒಂದು ಹತ್ತು ಸಾವಿರ ಮತಗಳ ಅಂತರದಿಂದ ಜಾಸ್ತಿ ಅಂತರದಿಂದ ನಾವು ಖಂಡ ಖಂಡಿತವಾಗಿಯೂ ಗೆಲ್ತೇವೆ.
ಓಕೆ ಸರ್, ಲೋಕಸಭಾ ಚುನಾವಣೆಯ ತಯಾರಿ ಇಲ್ಲಿ ಯಾವ ರೀತಿ ನಡೀತಿದೆ? ಹೋಲಿಕೆ ಬೇಡ, ಬಟ್ ತಯಾರಿ ಯಾವ ರೀತಿ ನಡೀತಿದೆ?
ಈಗಾಗಲೇ ಕೇಂದ್ರದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಾಕಷ್ಟು ಕೆಲಸಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಅದು ಲಾಭಾರ್ಥಿ ಸಂಪರ್ಕ ಇರ್ಬೋದು, ಅಥವಾ ಗ್ರಾಮ ಚಲೋ ಅಭಿಯಾನ ಆಗಿರ್ಬೋದು, ಅಥವಾ ನಾರಿ ಶಕ್ತಿ ವಂದನಾ ಕಾರ್ಯಕ್ರಮ ಆಗಿರ್ಬೋದು, ಗೋಡೆ ಬರಹಗಳಾಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಕಾರ್ಯಕರ್ತರನ್ನು ಮತ್ತೆ ಲೋಕಸಭಾ ಚುನಾವಣೆಯ ಪೂರ್ವಭಾವಿಯಾಗಿಯೇ ನಾವು ಕೆಲಸವನ್ನು ತೊಡಗಿಸ್ಕೊಳ್ಬೇಕು, ಜನಸಾಮಾನ್ಯರ ಬಳಿ ಹೋಗಬೇಕು, ಈ ಸರ್ಕಾರದ ಮೇಲೆ, ಈಗಿರುವಂತಹ ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು ಮತವಾಗಿ ಪರ ಪರಿವರ್ತಿಸಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಈಗಾಗಲೇ ಸಾಕಷ್ಟು ಯೋಜನೆಗಳನ್ನ ನಮಗೆ ಹಾಕಿಕೊಟ್ಟಿದ್ದಾರೆ. ಅದರ ಪರವಾಗಿ ಈಗಾಗಲೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಇನ್ನು ಐವತ್ತು ಅರವತ್ತು ದಿನಗಳ ಅಂತರದಲ್ಲಿ ಚುನಾವಣೆ ಕೂಡ ಬಂದು ಹೋಗ್ತದೆ. ನಾವು ಖಂಡಿತವಾಗಿ ಒಳ್ಳೆಯ ಕೆಲಸ ಎಲ್ಲರೂ ಕೂಡ ಇವತ್ತು ಎಲ್ಲ ನಮಗೆ ಹೋದಲ್ಲಿ ಹೇಳ್ತಾರೆ, ಈ ಸಲ ನರೇಂದ್ರ ಮೋದಿ ಕೆಲಸಕ್ಕೆ ನಮ್ಗೆ ಏನು ಕೊಡೋದು, ನಾವು ನಿಮ್ಮ ನಿಮ್ಮೊಂದಿಗಿದ್ದೇವೆ, ನಾವು ನಿಮ್ಮೊಂದಿಗೆ ಕೆಲಸ ಮಾಡ್ತೇವೆ, ನಾವು ಎಲ್ಲಿ ಕೆಲಸ ಮಾಡಬೇಕು ಹೇಳಿ ಅಂತ ಸಾಮಾನ್ಯ ಜನ ಕೂಡ ನಮಗೆ ಇವತ್ತು ಹೇಳ್ತಾ ಇದ್ದಾರೆ. ಅದರಿಂದ ನಮ್ಗೆ ಅತ್ಯಂತ ವಿಶ್ವಾಸ ಇದೆ. ಈ ಚುನಾವಣೆ ಅತ್ಯಂತ ಒಳ್ಳೆ ರೀತಿಯಲ್ಲಿ ನಾವು ಮಾಡ್ತೇವೆ.
ಓಕೆ ಸರ್, ನೀವು ಮಾತಾಡುವಾಗ್ಲೂ ಲೋಕಸಭೆ ಅಂತ ಹೇಳುವಾಗ ಮೋದಿಜಿ ಮೋದಿಜಿಯ ಮೂರನೇ ಸರ್ಕಾರಕ್ಕೆ ಅವರು ಮಾಡ್ತಾ ಇದ್ದಾರೆ ಅಂತ, ಎಲ್ಲಾ ಕ್ಷೇತ್ರಗಳಲ್ಲೂ ಮೋದಿಯೇ ಅಭ್ಯರ್ಥಿ ಅನ್ನುವಂತ ಪ್ರಚಾರ ನಡೀತಿದೆ. ಹಾಗಾದ್ರೆ ಬಿಜೆಪಿಯಲ್ಲಿ ಬಿಜೆಪಿಯ ಅಭ್ಯರ್ಥಿಗಳಿಗೆ ವೈಯಕ್ತಿಕ ವರ್ಚಸ್ಸು ಇಲ್ವಾ?
ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಹೇಳಿದರೆ ಅದು ಖಂಡಿತ ಬಿ ಜೆ ಪಿ ಪಕ್ಷದಲ್ಲಿ ಮಾತ್ರ ಸಾಧ್ಯ. ಇವತ್ತು ನರೇಂದ್ರ ಮೋದಿಯವರು ನಾವು ನೋಡಿದ್ದೇವೆ, ಎರಡು ಚುನಾವಣೆಯಲ್ಲಿ ಕೂಡ ನೋಡಿದ್ದೇವೆ. ಒಂದು ಚುನಾವಣೆಯಲ್ಲಿ ದೊಡ್ಡ ಇದಾಯಿತು, ಚಾಯ್ವಾಲ ಅಂತ, ಚಾಯ್ವಾಲ ಪ್ರಧಾನಮಂತ್ರಿ ಆದರು. ಇನ್ನೊಂದು ಚುನಾವಣೆಯಲ್ಲಿ ಚೌಕಿದಾರ ಅಂತ ಹೇಳಿದ್ರು, ಅದು ಚೌಕಿದಾರ ಪ್ರಧಾನಮಂತ್ರಿ ಆದರು. ಒಬ್ಬ ನರೇಂದ್ರ ಮೋದಿ ಸಾಮಾನ್ಯ ವ್ಯಕ್ತಿ ಒಬ್ಬ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿದರೆ ಅದು ಬಿ ಜೆ ಪಿಯಲ್ಲಿ ಮಾತ್ರ ಸಾಧ್ಯ, ಬೇರೆಲ್ಲೂ ಮಾಡಲಿಕ್ಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನಾಗಲೇ ಹೇಳಿದೆ, ನರೇಂದ್ರ ಮೋದಿ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಇಡೀ ಸನಾತನ ಧರ್ಮದ, ಇಡೀ ಭಾರತದ ಸಮಗ್ರ ಸಮಗ್ರತೆಯನ್ನು ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಸಬ್ಕಿ ಸಾಥ್ ಸಬ್ಕೆ ಸಾಥ್ ಸಬ್ಕೆ ವಿಕ ವಿಕಾಸ್ ಅಂತ ಹೇಳುವಂಥ ಯೋಚನೆಯನ್ನು ಮಾಡಿಕೊಂಡು ಇವತ್ತು ಸಮಗ್ರ ಅಭಿವೃದ್ಧಿಯನ್ನು ನರೇಂದ್ರ ಮೋದಿಯವರು ಮಾಡಿದ್ದಾರೆ. ನಾವು ಈಗಾಗಲೇ ಹೇಳಿದ್ದೇವೆ, ಪಕ್ಷದ ಚಿಹ್ನೆ ನಮ್ಮದು, ನಮ್ಮದು ಅಭ್ಯರ್ಥಿ ಯಾರು ಅಂತ ಕೇಳಿದರೆ ನಮ್ಗೆ ಯಾರು ಬೇಕಾದ್ರೆ ಅಭ್ಯರ್ಥಿ ಘೋಷಣೆ ಆಗಿರಲಿ, ನಮ್ಮ ಪಕ್ಷ ಪಕ್ಷದ ಚಿಹ್ನೆ. ನಾವು ನರೇಂದ್ರ ಮೋದಿಯವರ ಹೆಸರನ್ನು ಹೇಳ್ಕೊಂಡು ಧೈರ್ಯವಾಗಿ ನಾವು ಅವರೇ ಪ್ರಧಾನಮಂತ್ರಿ, ಅವರಿಗೆ ಮತವನ್ನು ಕೊಡಿ ಅಂತ ಹೇಳ್ತೇವೆ. ಸಾಧ್ಯ ಆದರೆ ಬೇರೆ ಪಕ್ಷದವ್ರು ಮಾಡಲಿ, ವಿರೋಧ ಪಕ್ಷದವ್ರು ಮಾಡಲಿ, ನಮ್ದು ಇವರದೇ ಪ್ರಧಾನಮಂತ್ರಿ, ಇವರೇ ಅಭ್ಯರ್ಥಿ ನಮ್ಮದು ಹೇಳಿ ಹೇಳಿ ಓಡ್ ಓಟ್ ತಗೊಂಡು ಹೋಗಲಿ, ಯಾರಿಗೂ ಸಾಧ್ಯ ಇಲ್ಲ. ಆದ್ದರಿಂದ ನರೇಂದ್ರ ಮೋದಿಯವರು ಅವರಿಗೆ ಸರಿಸಾಟಿಯಾದಂಥ ವ್ಯಕ್ತಿ ಇನ್ನೊಬ್ಬ ಇಲ್ಲ. ಆದ್ದರಿಂದ ಅವರನ್ನು ಖಂಡಿತವಾಗಿ ನಾವು ಅವರ ಹೆಸರನ್ನು ಧೈರ್ಯವಾಗಿ ಹೇಳಿಕೊಂಡು ನಾವು ಚುನಾವ ಮತದಾರ ಬಳಿ ಹೋಗ್ತೇವೆ. ನಮಗೆ ಅಭ್ಯರ್ಥಿ ಯಾವುದೂ ಕೂಡ ವಿಚಾರ ಇಲ್ಲ. ನಮಗೆ ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಏನು ಹಿರಿಯರು ಹಾಕಿಕೊಟ್ಟಂಥ ಚೌಕಟ್ಟಿದೆ, ಆ ಚೌಕಟ್ಟಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ. ಯಾರ ಅಭ್ಯರ್ಥಿ ಕೂಡ ನಮ್ಮದು ಬಿ ಜೆ ಪಿಯ ಕಮಲದ ಚಿಹ್ನೆ, ಅದೇ ನಮ್ಮ ಅಭ್ಯರ್ಥಿ. ನಮ್ಮೆಲ್ಲ ಸಭೆಗಳಲ್ಲೂ ಕೂಡ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ನಮ್ಮ ಬಿ ಜೆ ಪಿಯ ಕಮಲದ ಚಿಹ್ನೆ. ಅದಕ್ಕೆ ನಮಗೆ ಶಕ್ತಿಯಾಗಿ ಕೆಲಸ ಮಾಡ್ತಾ ಇರುವಂಥವರು ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿಗಳು. ಅಂದರೆ ಖಂಡಿತವಾಗಿಯೂ ಈ ಬಿ ಜೆ ಪಿಯ ಚಿಹ್ನೆ ನರೇಂದ್ರ ಮೋದಿಯ ಹೊಸಲ್ಲೇ ಈ ಸಲ ನಾವು ಚುನಾವಣೆ ಕೇಳ್ತೇವೆ, ಮತದಾರ ಬಳಿ ಹೋಗ್ತೇವೆ, ಒಳ್ಳೆಯ ಅಂತರದಿಂದ ನಾವು ಗೆಲುವನ್ನು ಸಾಧಿಸ್ತೇವೆ. ದೇಶದಲ್ಲಿ ಮುನ್ನೂರ ಎಪ್ಪತ್ತಕ್ಕಿಂತಲೂ ಹೆಚ್ಚು ಸ್ಥಾನವನ್ನು ಖಂಡಿತವಾಗಿ ಗೆಲ್ತೇವೆ.
ಓಕೆ ಸರ್, ನೋಡೋಣ ಏನಾಗ್ತದೆ ಅನ್ನುವಂಥದ್ದು. ಇವಿಷ್ಟು ನಾವು ಇವತ್ತಿನ ಸಂಚಿಕೆಯಲ್ಲಿ ನಿಮ್ ಜೊತೆ ಮಾತಾಡಿದ್ದು. ಬಹುಶಃ ಕ್ಷೇತ್ರಾಧ್ಯಕ್ಷರಾಗಿ ಆ, ಪ್ರಥಮ ಬಾರಿಗೆ ನಮ್ಮೊಂದಿಗೆ ನಿಮ್ಮ ಒಂದು ಆ, ಕಾರ್ಯ ಯೋಜನೆಗಳಾಗಿರ್ಬೋದು ಅಥವಾ ಪಕ್ಷದ ಕುರಿತಾಗಿ ಬಹಳಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದೀರಿ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರಾಜಕೀಯ ವಿದ್ಯಮಾನದೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ News Karkala YouTube channel subscribe ಮಾಡಿ. ಧನ್ಯವಾದ.